ಬೋರ್ಡ್ ಬರಂಗಿಲ್ಲ. ಬೋರ್ಡ್ ಬಂದ್ರೆ ನಂಗೆ ಗೊತ್ತು. ಹಾ ಹಾ ಹಾ.
ನೀವ ನೀವ ಮತ್ತೆ ಜಾಗ ಇಲ್ಲ ಅಲ್ಲಿ ಮತ್ತೆ ಈ ಕಡೆ ಮತ್ತೆ ಇಲ್ಲಿ ಕುಂದ್ರಿ ನೀವು.
ಹಾಂ ಸರ್.
ಅಲ್ಲಿ ಲೈಟ್ ಹಚ್ಚಬೇಕು. ಚಾರ್ಜರ್ ಪಿನ್ ಅಂತ ಚಾರ್ಜರ್ ಪಿನ್ ಅಂತ ಹಚ್ಚಿಲ್ಲ.
ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವಮಾನ್ಯ ಸದಸ್ಯರಿಗೆ ಹಾಗೂ ಎಲ್ಲ ಸಂಜೀವಿನಿ ತುಳಸಿಗಿರೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದ ಎಲ್ಲ ಮಹಿಳಾ ಸದಸ್ಯರಿಗೆ ಹಾಗೂ ನಮ್ಮ ಸೋಷಿಯಲ್ ಆಡಿಟ್ ಟೀಮ್ನವರಿಗೆ ಎಲ್ಲರಿಗೂ ಕೂಡ ಇಂದಿನ ಸಭೆಗೆ ಸ್ವಾಗತ ಮಾಡ್ಕೊತೀನಿ. ಆ, ನಾಡಗೀತೆ ಆ, ನಾಡಗೀತೆಯೊಂದಿಗೆ ಇವತ್ತಿನ ಸಭೆಯನ್ನು ಪ್ರಾರಂಭ ಮಾಡೋಣ. ನಾಡಗೀತೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಸುರಕ್ಷಿತ ವೀರೆ. ಭೂದೇವಿಯ ಮಕುಟದ ನವಮಣಿಯೇ, ಲಂಕದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ, ರಂಗ ಷಡಕ್ಷರಿ ಪೊನ್ನ, ಪಂಪನ ಕುವಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಕುಂಜಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಹರಿಯಪ್ಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಟವರ ಮೆಚ್ಚಿದ ವೀಣೆ, ಕೃಷ್ಣ ಶರಾವತಿ ಗಂಗಾ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿ ಗುಜರಿಯ ಕ್ರಿಶ್ಚಿಯಾನ, ಜನಗಣ ಹೋಲುವ ಕವಿಗಳ ಧಾಮ, ಅಮೃತ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅದೇ ಸಣ್ಣ ಸಣ್ಣ ಕಾಯಕತ್ತಾರ. ಸರಿ, ಸಣ್ಣ ಹೊರಗೆ ಹಸರದೈತೆ.
ಟೈಪ್ ಮಾಡ್ರಿ.
ಹ್ಞೂ,
ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯ ಅಧಿಕಾರಿಗಳೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಬಂದಂತ ತಮ್ಮ ನನ್ನ ವೈಯಕ್ತಿಕವಾಗಿ ಮತ್ತು ಗ್ರಾಮ ಆ, ಒಂದು ವಾರಗಳ ಕಾಲ ಮೇಲೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಕಾರ್ಯಕ್ರಮವನ್ನ ನಿಮ್ಮ ಒಂದು ಗ್ರಾಮ ಪಂಚಾಯತಿ ತುಳಸಿಗೆರೆಯಲ್ಲಿ ನಡೆಸಿದ್ವಿ. ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಅನುದಾನದ ಬಗ್ಗೆ ಮತ್ತೆ ನಾವೇನ್ ಮಾಡಿದ್ವಿ, ಮೂರ್ನಾಲ್ಕು ದಿನಗಳ ಇಲ್ಲಿ ಕಡಿತ ಪರಿಶೀಲನೆ ಮಾಡಿದ್ವಿ. ಅಂದ್ರೆ ಫೈಲ್ಗಳನ್ನ ಚೆಕ್ ಮಾಡುವ ಮುಖಾಂತರ ಯಾವೆಲ್ಲ ಕಾಮಗಾರಿಗಳಾಗಿದಾವ, ಕಾಮಗಾರಿಗಳಲ್ಲಿ ಏನೆಲ್ಲ ಸಣ್ಣ ಪುಟ್ಟ ತೊಂದರೆಗಳಿರ್ತಾವ ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ನಾವಿಲ್ಲಿ ಒಂದು ವಾರಗಳ ಕಾಲ ಏನು ಸಾಮಾಜಿಕ ಲೆಕ್ಕ ಪರಿಶೋಧನೆ ಏನ್ ತಾಲೂಕ್ ಪಂಚಾಯತಿಯಿಂದ ನಮ್ಮ ಒಂದು ಚೌಕಿ ಸರ್ ತಂಡದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ತದನಂತರದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರ ಮನೆಗಳ ಭೇಟಿ ಮಾಡಿದ್ವಿ. ಜಾಬ್ ಕಾರ್ಡಿಗೆ ಸಂಬಂಧಪಟ್ಟ ನೋಡಿರ್ಬೋದು ನಾವೆಲ್ಲ ಮನ್ಯಾಗ ಈ ಊರಾಗ ಅಡ್ಡಾಡ್ದಾಗ ಕೆಲವೊಬ್ರು ಅಲ್ಲೇ ಮನೆಗ್ ಹೋಗಿ ನಾವೇನ್ ಮಾಡಿದ್ವಿ, ಕೆಲವೊಂದು ಮನೆಗಳನ್ನ ಭೇಟಿ ಮಾಡಿದಾಗ ಕಾಮಗಾರಿಯ ಬಗ್ಗೆ ಅಂದ್ರೆ ಕೆಲ್ಸಕ್ ಹೋಗ್ಯಾರ ಇಲ್ಲೋ, ಇವ್ರಿಗೆ ಎನ್ ಆರ್ ಎಚ್ ಕೆಲ್ಸ ಗೊತ್ತೈತೋ ಇಲ್ಲೋ, ಉದ್ಯೋಗ ಯೋಜನೆಯಲ್ಲಿ ಏನೆಲ್ಲಾ ಸೌಲಭ್ಯಗಳು ಸಿಗ್ತಾವು, ಒಂದು ಕುಟುಂಬಕ್ಕ ಎಷ್ಟು ದಿನ ಕೆಲ್ಸಗಳನ್ನ ಕೊಡ್ಬೇಕು, ಯಾಕ ಈ ಸರ್ಕಾರ ನಮ್ಗ ತಂದೈತಂದ್ರ ಎಲ್ಲಿ ವಲಸೆ ಹೋಗ್ಲಾರ್ದೆ ನಮ್ಮ ಊರಲ್ಲೇ ಒಂದು ಕುಟುಂಬ ಒಂದು ನೂರು ದಿನ ನಾವು ಕಾರ್ಯ ನಿರ್ವಹಿಸ್ಬೇಕಂತ ಹೇಳಿ ಸರ್ಕಾರ ನಮ್ಗ ಸಾಕಷ್ಟು ಸೌಲಭ್ಯಗಳು ತಂದವು. ಬಟ್ ನಮ್ಗ ಪೂರ್ತಿ ಗೊತ್ತಿಲ್ಲ, ಇರಂಗಿಲ್ಲ. ಆ ಒಂದು ನಿಟ್ಟಿನೊಳಗ ಇವತ್ತ ಕೊನೆ ಹಂತದ ಒಂದು ಇದು ಕಾರ್ಯಕ್ರಮ ಏನೆಲ್ಲ ಆಯ್ತು, ಯಾವ ರೀತಿ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಿಂದ ಎಷ್ಟೆಲ್ಲ ಅನುದಾನ ಬರ್ತೈತಿ, ಯಾವ ರೀತಿ ಕಾಮಗಾರಿಗಳು ಅದಾವು, ನಮ್ಗೆ ಯಾವ ರೀತಿ ಸವಲತ್ತುಗಳು ಸಿಗ್ತಾವು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಒಂದು ವಾರಗಳ ಕಾಲ ಏನ್ ಮಾಡಿದ್ವಿ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡಿದ್ವಿ. ಇವತ್ತಿನ ಒಂದು ಕೊನೆ ಹಂತದ ಈ ಒಂದು ಕಾರ್ಯಕ್ರಮ. ಕೊನೆ ಹಂತದ ಕಾರ್ಯಕ್ರಮದಲ್ಲಿ ನಾವೇನ್ ಮನೆ ಭೇಟಿ ಮಾಡಿದ್ವಿಲ್ಲ, ನಿಮ್ಮ ಮನೆಗ್ ಬಂದಾಗ ಜಾಬ್ ಕಾರ್ಡ್ ಎಷ್ಟಿದೆ, ನೀವ್ ಕೆಲ್ಸಕ್ಕೆ ಹೋಗಿರ ಇಲ್ಲ ಅಂತ ಹೇಳಿ ಕೇಳಿದ್ವಿ ನಾವು. ಅಲ್ಲಿ ಕಂಡು ಬಂದಂತ ಕೆಲವೊಂದು ಅಂಶಗಳು ಏನಂದ್ರ, ಒಂದೇ ಕುಟುಂಬದಲ್ಲಿ ಎರಡು ಜಾಬ್ ಕಾರ್ಡ್ ಹೊಂದಿದ್ದಾರೆ ಸರ್. ಅವ್ರ ಹೆಸರಲ್ಲಿ ಪೇಮೆಂಟು ಆಗಿದೆ, ಡಬಲ್ ಜಾಬ್ ಕಾರ್ಡ್ ಇದೆ. ಆ ಒಂದು ಮನೆಗ್ ಭೇಟಿ ಆದಾಗ ಸಂದರ್ಭದಾಗ ಸಿಕ್ಕಿದ್ದು ಬಸವರಾಜ್ ಯಮನಪ್ಪ ಮಲ್ಲಾಪುರ್, ರಮೇಶ್ ಯಮನಪ್ಪ ಮಲ್ಲಾಪುರ್ ಇವ್ರ ಕುಟುಂಬದೊಳಗ ಎರಡು ಜಾಬ್ ಕಾರ್ಡ್ ಇದೆ. ಒಂದ್ ರೇಷನ್ ಕಾರ್ಡ್, ಒಂದು ಕುಟುಂಬಕ್ಕೆ ಒಂದೇ ಜಾಬ್ ಕಾರ್ಡ್ ಕೊಡ್ಬೇಕಂತ ಆದೇಶ ಐತೆ. ಹಿಂಗಾಗಿ ಇವ್ರ ಮನೆಯೊಳಗ ಎರಡ್ ಸಿಕ್ಕೈತೆ. ನಾ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಂತ ಅಂಶ ಇದೆ. ಆಮೇಲೆ ಸಿದ್ದು ಕೃಷ್ಣಪ್ಪ ಬಾಲ್ರೆಡ್ಡಿ, ರಾಮಣ್ಣ ಕೃಷ್ಣಪ್ಪ ಬಾಲ್ರೆಡ್ಡಿ ಇವ್ರ ಕುಟುಂಬದಲ್ಲಿ ಕೂಡ ಎರಡು ಜಾಬ್ ಕಾರ್ಡ್ ಹೊಂದಿದ್ದಾರೆ ಸದಸ್ಯರು. ಅದನ್ನ ಒಂದೇ ಜಾಬ್ ಕಾರ್ಡ್ ಮಾಡ್ಕೋಬೇಕು, ಎರಡು ಜಾಬ್ ಕಾರ್ಡ್ ಕೊಡ್ಬಾರ್ದು ಅಂತ ಹೇಳಿ ಆದೇಶನ ಐತೆ. ಒಂದ್ ಜಾಬ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಕೊಂಡು ಇನ್ನೊಂದ್ ಜಾಬ್ ಕಾರ್ಡ್ಗೆ ಅವರು ಸೇರಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನಾವೇನಿಲ್ಲಿ ಲೆಕ್ಕ ಪರಿಶೋಧನೆ ಮಾಡಿದ್ವಲ್ಲ, ಕಡಿತ ದಾಖಲಾತಿ ಏನು ಕಾರ್ಯಕ್ರಮ, ಮನೆ ಆಶ್ರಯ ಯೋಜನೆ ಮನೆ ಇರ್ಬೋದು, ಕೆರೆ ನಿರ್ಮಾಣ ಆಗಿರ್ಬೋದು, ಆಮೇಲೆ ಇನ್ನಿತರ ಏನೆಲ್ಲ ದನಶೆಡ್ ಕಾಮಗಾರಿಗಳು ಅವೆಲ್ಲ ಏನ್ ಮಾಡಿರ್ತಾರೆ, ಫೈಲ್ ಅಂತ ರೆಡಿ ಮಾಡಿರ್ತಾರೆ ಪಂಚಾಯತಿ ಒಳಗ. ಆ ಕೆಲವೊಂದು ಫೈಲ್ಗಳು ನಮ್ಮ ಒಂದು ಏನು ಲೆಕ್ಕ ಪರಿಶೋಧನೆ ಸಮಯದಲ್ಲಿ ನಾವೇನ್ ಈಗ ಒಂದ್ ವಾರ ಸಮಯ ತಗೊಂಡಿದ್ವಿ, ಆ ಒಂದು ಸಮಯದಲ್ಲಿ ಈ ಲೆಕ್ಕ ಪರಿಶೋಧನೆ ಫೈಲ್ ನಮ್ಗೆ ಚೆಕ್ ಮಾಡಕ್ ಬಂದಿಲ್ಲ. ಆ ನಿಟ್ಟಿನಲ್ಲಿ ಐದ್ ಫೈಲ್ ನಮಗ್ ಬರ್ಬೇಕಾಗಿತ್ತು ಸರ್, ಅದೇ ತಡವಾಗಿದೆ. ಇಲ್ಲಿ ತನಕ ನಮ್ಗೆ ಆ ಐದ್ ಫೈಲ್ ಬಂದಿಲ್ಲ. ಅವೆಲ್ಲ ಸಿಗ್ನೇಚರ್ ಆದ್ರೆ ನಾನು ಓದಿ ಹೇಳುವಂತದ್ದು ನನ್ನ ಕರ್ತವ್ಯ, ನಾನು ಹೇಳ್ತೀನಿ. ಶ್ರೀಮತಿ ಶಾರದಾ ಅ ಪಾಟೀಲ್ ಇವರ ಆಶ್ರಯ ಯೋಜನೆ ಮನೆ ನಿರ್ಮಾಣದ ಒಂದ್ ಫೈಲ್ ನಮ್ಗೆ ಚೆಕ್ ಮಾಡಕ್ ಬರ್ಬೇಕಾಗಿತ್ತು, ಅದು ಒಂದ್ ಬಂದಿಲ್ಲ. ಹನುಮಂತ ಬಾಲಿಕರ್ ಇವ್ರು ಮನೆ ಬಚ್ಚಲಿಂಗಿ ಗುಂಡಿ ಏನ್ ಅವ್ರ ಮನೆಯದು ಬಚ್ಚಲಿಂಗಿ ಗುಂಡಿ ತಗೊಂಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಒಂದ್ ಫೈಲ್ ಬರ್ಬೇಕಾಗಿತ್ತು, ಅದು ಬಂದಿಲ್ಲ. ತುಳಸಿಗೆರೆ ಗ್ರಾಮದ ಪೂಜಾರಿ ಅವರ ಮನೆಯಿಂದ ಬೆಳಗಾವಿ ಮುಖ್ಯ ರಸ್ತೆ ನಿರ್ಮಾಣ ಅಂದ್ರೆ ಸಿಸಿ ರಸ್ತೆ ಚರಂಡಿ ನಿರ್ಮಾಣಕ್ಕೆ ಏನೊಂದು ಫೈಲ್ ಇತ್ತಲ್ಲ, ಅದು ಕೂಡ ಇಲ್ಲಿ ಬಂದಿಲ್ಲ. ತುಳಸಿಗೆರೆ ಗ್ರಾಮದ ಈರಣ್ಣ ದಾಸನವರ ಹೊಲದಿಂದ ಆನಂದ್ ಹೊನ್ನಪ್ಪಗೋಳ್ ಇವರ ಹೊಲದ ರಸ್ತೆ ನಿರ್ಮಾಣ ಅದೇನ್ ರೋಡ್ ನಿರ್ಮಾಣ ಮಾಡ್ಯಾರಲ್ಲ, ಅದು ಕೂಡ ನಮ್ಗೆ ಫೈಲ್ ಚೆಕ್ ಮಾಡಕ್ ಬರ್ಬೇಕಾಗಿತ್ತು, ಬಂದಿಲ್ಲ. ತುಳಸಿಗೆರೆ ಗ್ರಾಮದ ಪಂಚಾಯತಿ ಹಿಂದಿನ ಕೆರೆ ಏನ್ ನಮ್ದು ಹಿಂದಿನ ಕೆರೆ ಐತಲ್ಲ ಇದಕ್ಕ, ಅದಕ್ಕೂ ಒಂದ್ ಫೈಲ್ ನಮ್ ಕಡಿತ ಪರಿಶೀಲನೆ ಬರ್ಬೇಕಾಗಿತ್ತು, ಅದು ಬಂದಿಲ್ಲ. ಈ ಐದು ದಾಖಲಾತಿಗಳು ನಮ್ಗೆ ಇಲ್ಲಿ ತನಕ ಬಂದಿಲ್ಲ. ಆದ ಕಾರಣ ಇವನ್ನ ನಾವು ಇದ್ರೊಳಗೆ ಇಟ್ಕೊತೀವಿ.
ತದನಂತರ ಆ ಇನ್ನೇನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನ ಏನೋ ಒಂದು ಕಡಿತ ಪರಿಶೀಲನೆ ಆಗಿತ್ತಲ್ಲ, ಅದರದ್ದು ಒಂದು ವರದಿ ಇತ್ತು. ಯಾವ್ಯಾವ ಕಾಮಗಾರಿಗೆ ಎಷ್ಟೆಲ್ಲ ಹಣ ಖರ್ಚಾಯ್ತು, ಎಷ್ಟು ಮಾನವ ದಿನ ಇತ್ತು, ಸಾಮಗ್ರಿ ಆಗಿತ್ತು, ನಿಮ್ ಕೂಲಿ ಇತ್ತು, ಆ ಒಂದು ನಿಟ್ಟಿನಲ್ಲಿ ನಮ್ಮ ನನ್ನ ಸಹಪಾಠಿಯಾದ ಸುಮಿತ್ರಾ ಅವರು ಅದನ್ನ ಓದ್ ಹೇಳ್ತಾರ, ನೀವು ಅದನ್ನ ಕೇಳ್ಕೋರಿ. ತದನಂತರದಲ್ಲಿ ಅಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಗೊಂದಲಗಳಿದ್ವು ಅಂದ್ರೆ ನಾವು ಕೂತು ಅದನ್ನ ಮಾತಾಡ್ಕೋಬಹುದು.
ಕೃಷ್ಣಪ್ಪ ಹನುಮಪ್ಪ ಮರೆಗಿದ್ದ ಇವರ ದನದ ಕೊಟ್ಟಿಗೆ ನಿರ್ಮಾಣ, ಕೂಲಿ ಜೀರೋ, ಸಾಮಗ್ರಿ ಮೊತ್ತ ನಾಲ್ಕು ಸಾವಿರ ನಾಲ್ಕು ಸಾವಿರದ ಮುನ್ನೂರ ನಲವತ್ತೈದು. ಶ್ರೀ ಪಾಂಡುರಂಗ ಹೊನ್ನಪ್ಪನವರ್ ಇವರ ದನದ ಕೊಟ್ಟಿಗೆ ನಿರ್ಮಾಣ, ಸಾಮಗ್ರಿ ಮೊತ್ತ ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೆಂಟು. ಶ್ರೀ ವಿಠ್ಠಲ್ ಹನುಮಪ್ಪ ಬಾರ್ಕೇರ್ ಇವರ ದನದ ಕೊಟ್ಟಿಗೆ ನಿರ್ಮಾಣ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೈದು. ಶ್ರೀ ಶಾ- ಶಾಮೀರ್ ಸಾಬ್ ನಬಿ ಸಾಬ್ ಬೆಣಕಟ್ಟಿ ಇವರ ದನದ ಕೊಟ್ಟಿಗೆ ನಾಲ್ಕು ಸಾವಿರದ ಮುನ್ನೂರ ನಾಲ್ಕು. ಶ್ರೀಕಾಂತ್ ವೆಂಕಪ್ಪ ತಪೇಶಿ ಇವರ ದನದ ಕೊಟ್ಟಿಗೆ ನಿರ್ಮಾಣ ನಾಲ್ಕು ಸಾವಿರದ ಮುನ್ನೂರ ನಲ್ವತ್ತು ಸಾವಿರದ ಮುನ್ನೂರ ತೊಂಬತ್ತೈದು ನಲ್ವತ್ತು ಸಾವಿರದ ಮುನ್ನೂರ ತೊಂಬತ್ತೈದು.
ಹೆಸರೆಲ್ಲ ಓದ್ರಿ.
ಫಸ್ಟ್.
ಇಲ್ಲ ಇಲ್ಲ.
ಶ್ರೀ ಗೋವಿಂದಪ್ಪ ಹನುಮಪ್ಪ ಭಜಂತ್ರಿ ಇವರ ಪೊಲೀಸ್ ಶೆಡ್ ನಿರ್ಮಾಣ.
ಅಮೌಂಟ್ ಬೇಡ.
ಶ್ರೀಮತಿ ಪ್ರೇಮ ಲಕ್ಷ್ಮಣ್ ಲಯನ್ನವರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಹನುಮವ್ವ ವಿಠಲ್ ದಾಸರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಶಾರದಾ ಹನುಮಂತ ದಂಡಿನ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಲಕ್ಷ್ಮವ್ವ ನಾಗಪ್ಪ ಹುಲ್ಗಣ್ಣವರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಶಾರದಾ ಅ ಪಾಟೀಲ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಲಕ್ಷ್ಮವ್ವ ಲಕ್- ಲಕ್ಷ್ಮಣ್ ಕರಿಗಾರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಹುಸೇನ್ ಬಿ ಮೈನುಸಾಬ್ ಬಾವಿಕಟ್ಟಿ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಶ್ವೇತಾ ವೇ ದಾಸರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಈರಮ್ಮ ಗುರುಸಿದ್ದಯ್ಯ ಹಿರೇಮಠ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಗಂಗವ್ವ ದಂಡಪ್ಪ ಪೆಂಡಲ್ಗುತ್ತಿ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಗೀತಾ ನಿಂಗನಗೌಡ ನೀಲಗೌಡರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಶ್ರೀಮತಿ ನೂರ್ಜಾನ್ ನಾಮಸಾಬ್ ನೂರಪ್ಪನವರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಶಾವಕ್ಕ ನಾರಾಯಣ್ ಭಾಗ್ಯರ್ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಮಲ್ಲವ್ವ ಬಂಗಿ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ರುಕ್ಮವ್ವ ತಿರುಮಲ್ಲಪ್ಪ ತೆಲಗಿ ಇವರ ಆಶ್ರಯ ಮನೆ ನಿರ್ಮಾಣ. ಶ್ರೀಮತಿ ಹನುಮವ್ವ ಲಕ್ಷ್ಮಣ್ ಕಂಬ ಇವರ ಮನೆಯ ಬಚ್ಚಲು ಗುಂಡಿ ನಿರ್ಮಾಣ. ಹನುಮಂತ ವಾಲಿಕರ್ ಇವರ ಮನೆಗೆ ಬಚ್ಚಲುಗುಂಡಿ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಜೆಪಿಎಂ ಪ್ರಾಥಮಿಕ ಶಾಲೆ ಕಾಂಪೌಂಡ್ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಸ್ಮಶಾನ ಅಭಿವೃದ್ಧಿ ಪಡಿಸುವುದು.
ತುಳಸಿಗಿರಿ ಗ್ರಾಮದ ಪೂಜಾರಿಯವರ ಮನೆಯಿಂದ ಬೆಳಗಾವಿ ಮುಖ್ಯ ರಸ್ತೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ. ತುಳಸಿಗಿರಿ ಗ್ರಾಮದ ವಿಠಲ್ ಸೊನ್ನರ್ ಹೊಲದಿಂದ ದೇವನಾಳ ರಸ್ತೆಯವರೆಗೆ ರಸ್ತೆ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಗೋವಿಂದಪ್ಪ ಬಾರ್ಕೇರ್ ಹೊಲದಿಂದ ಸಿಂದಿಗೇರಿ ರಸ್ತೆಯವರೆಗೆ ರಸ್ತೆ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಅಶೋಕ್ ಪಾಟೀಲ್ ಹೊಲದಿಂದ ಆಂಜನೇಯ ಪೂಜಾರ್ ಹೊಲದವರೆಗೆ ರಸ್ತೆ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಈರಣ್ಣ ದಾಸನ್ನವರ್ ಹೊಲದಿಂದ ಆನಂದ್ ಒಣಗೋಳ್ ಹೊಲದವರೆಗೆ ರಸ್ತೆ ನಿರ್ಮಾಣ. ತುಳಸಿಗಿರಿ ಗ್ರಾಮದ ಕುಟುಂಗಟ್ಟಿ ಕೆರೆ ಸಮಗ್ರ ಅಭಿವೃದ್ಧಿ ಮಾಡುವುದು. ತುಳಸಿಗಿರಿ ಗ್ರಾಮದ ಗ್ರಾಮ ಪಂಚಾಯತ್ ಹಿಂದಿನ ಕೆರೆ ಸಮಗ್ರ ಅಭಿವೃದ್ಧಿ ಮಾಡುವುದು. ತುಳಸಿಗಿರಿ ಗ್ರಾಮದ ಕುಟುಂಗಟ್ಟಿ ಕೆರೆ ಸಮಗ್ರ ಅಭಿವೃದ್ಧಿ ಮಾಡುವುದು. ತುಳಸಿಗಿರಿ ಗ್ರಾಮ ಪಂಚಾಯತ್ ಹಿಂದಿನ ಕೆರೆ ಸಮಗ್ರ ಅಭಿವೃದ್ಧಿ ಪಡಿಸುವುದು, ಅಭಿವೃದ್ಧಿ ಮಾಡುವುದು. ಎಷ್ಟು ಮುಗಿತು ಸರ್? ಹಾ ಸರ್.
ಎಲ್ಲರಿಗೂ ನಮಸ್ಕಾರ. ಇದು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯನ್ನು ತುಳಸಿಗೇರಿ ಗ್ರಾಮ ಪಂಚಾಯತ್ ಆಯೋಜನೆ ಮಾಡಿದೆ. ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆ ಅಂದ್ರೆ ಈಗ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದಂತ ಕಾಮಗಾರಿಗಳನ್ನು ನಿಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಹೋಗಿ ಏನು ಉನ್ನತಿ ಗಳಿಸಿದ್ರು, ಮನೆ ಮನೆ ಭೇಟಿ ಹೋದ್ರ, ಮತ್ತೆ ಕಾಮಗಾರಿಗಳ ಕೊರತೆಗಳನ್ನು ಇನ್ನೂ ಎಷ್ಟು ಅಂತ ನಿಮಗೆ. ಆದ್ರೆ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶ ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಕುಟುಂಬಕ್ಕೆ ನೂರು ದಿವಸ ಕೊಡುವ ಕೂಲಿ ಕೊಡುವಂತ ಯೋಜನೆ. ಅಲ್ಲಿ ಗುಣಮಟ್ಟ ಮತ್ತು ಬಾಳಿಕೆಗೆ ಬರುವ ಆಸ್ತಿಗಳು ಮತ್ತು ಉತ್ಪಾದನಾಶೀಲ ಆಸ್ತಿಗಳನ್ನು ಸೃಜನೆ ಮಾಡುವುದು ಇದೊಂದು ಉದ್ದೇಶ. ಈಗಾಗಲೇ ನಿಮ್ಗೆ ಪಾಂಪ್ಲೆಟ್ ಕೊಟ್ಟರೆ, ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಪಾಂಪ್ಲೆಟ್ ಕೊಟ್ಟರೆ ಈ ವರ್ಷದಿಂದ ಆನ್ಲೈನ್ ಒಳಗೆ ಹಾಕ್ಬೋದು. ನಿಮಗೇನಾದ್ರೂ ಉತ್ಪಾದನಾಶೀಲ ಆಸ್ತಿಗಳು ಬೇಕಾದ್ರೆ ತೋಟಗಾರಿಕೆ ಇಲಾಖೆಯ ಕಾಮಗಾರಿಗಳು ಅದಾವು, ಅದ್ರೊಳಗೆ ಕೃಷಿ ಇಲಾಖೆಯ ಕಾಮಗಾರಿಗಳು ಅದಾವು, ಮತ್ತೆ ಪಂಚಾಯತಿ ಇಂದ ಆಗುವಂತ ವೈಯಕ್ತಿಕ ಕೆಲಸಗಳು ಅದಾವು. ಅವು ಈ ಸಲ ಆನ್ಲೈನ್ ಮುಖಾಂತರ ನೀವು ಹಾಕ್ಬೋದು. ಒಂದು ಫೋನ್ ಕೊಟ್ರೆ ಅದ್ರ ಮುಖಾಂತರ ನೀವು ಹಾಕ್ಬೋದು. ಮೊದಲ ಮೊದಲ ಏನ್ ಮಾಡ್ತಿದ್ರು, ತಯಾರಿಕೆ ಪಂಚಾಯತ್ ತಯಾರಾಗಿತ್ತು, ನೀವು ಬಂದು ಬರ್ತಿದ್ರಿ, ಅದೇ ಇಲ್ಲ. ಈಗ ಆನ್ಲೈನ್ ಒಳಗನ ಯಾವ ಕಾಮಗಾರಿಗಳ ಆಯ್ಕೆ ಆಗಿತ್ತು ಆ ಕಾಮಗಾರಿಗಳು ಅಷ್ಟ ಮಾಡಕ್ ಬರ್ತದೆ. ಅಷ್ಟು ಕಾಮಗಾರಿಗಳನ್ನು ಮಾಡಕ್ ಬರ್ತದೆ. ನಾವು ಕಳ್ಸಿದ್ರೆ ನಾವು ಮಣ್ಣು ಹಾಕೊಡ್ರಿ ಅಂತ ಬರಲ್ಲ. ನೀವು ಮಾಡ್ಬೇಕಾದ್ರೆ ಆನ್ಲೈನ್ ಒಳಗ ನಿಮ್ಮ ಹೆಸರು ಇರ್ಬೇಕು.
ಈಗಿನ ಈ ವರ್ಷದಿಂದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನಿಂದ ಏನ ನಿಮ್ಮ ಕಾಮಗಾರಿಗಳಾಗ್ತವೋ ಆ ಕಾಮಗಾರಿಗಳು ಆನ್ಲೈನ್ದಾಗ ಅಪ್ರೂವ್ ಆಗಿದ್ರೆ ಅಷ್ಟೇ ಮಾತ್ರ ಬರುತ್ತೆ. ಮತ್ತೆ ಅದು ಪ್ರೀ ಮೆಜರ್ಮೆಂಟ್ ಅಂತೇಳಿ ನಮ್ಮ ಇಂಡಿಯಾ ಬಂದು ಅಡ್ವಾನ್ಸ್ ಬಂದು ಪ್ರೀ ಮೆಜರ್ಮೆಂಟ್ ಅದನ್ನು ಅಳತೆ ಮಾಡಿರ್ತಾರೆ. ಅದು ಅಪ್ರೂವಲ್ ಆಗುತ್ತೆ, ಅವಾಗ ಮಾತ್ರ ಅದು ತಗೊಳುತ್ತೆ. ಆಮೇಲೆ ಬಂದು ಕೊಟ್ಟರೆ ತಗೊಳಂಗಿಲ್ಲ, ಆಮೇಲೆ ಪಂಚಾಯತ್ ಕೊಟ್ಟರೆ ತಗೊಳಂಗಿಲ್ಲ. ಅದು ನೀವು ಆನ್ಲೈನ್ ಒಳಗೆ ಹಾಕ್ರಿ ಕಾಮಗಾರಿಗಳನ್ನ, ಅದನ್ನ ಅಪ್ರೂವ್ ಮಾಡ್ಕೊಂತಾರೆ. ಈಗಾಗಲೇ ಇತ್ತು, ಇನ್ನ ಅವಕಾಶ ಕೊಟ್ಟಾರ ಐತಿ, ಮುಗಿದೈತಿ. ಇನ್ನ ಮತ್ತೆ ಸರ್ಕಾರದವ್ರು ಏನಾರ ಬಿಟ್ರಂದ್ರ ಸರ್ಕಾರದವರು ಅದನ್ನ ಒಳ್ಳೆ ನಮ್ಗ ಆ ಕ್ಯೂ ಆರ್ ಕೋಡ್ ಅನ್ನು ಬಿಟ್ರೆ ಅವಾಗ ನೀವು ಕಾಮಗಾರಿಗಳನ್ನ ಹಾಕೋಬೇಕು. ಯಾರು ಹಾಕೊಂಡಿರಂದ್ರ ಅಂತವ್ರು ಎಂಟ್ರಿ ಮಾಡ್ಬೋದು. ಈ ವರ್ ಈ ವರ್ಷ ಅದು ಪ್ರಯಾರಿಟಿನೇ ಆನ್ಲೈನ್ ಏನು ಮಾಡಕ್ ಬರಲ್ಲ. ನೀವು ಮೊದಲು ಹೇಳಿದ್ದೆ ಸ್ವಸಹಾಯ ಸಂಘದವರು ಸಾಮೂಹಿಕ ದನಶೆಡ್ಗಳನ್ನು ಮಾಡ್ಕೋಬಹುದು ಅಂತ. ಇವ್ರು ಕೊಟ್ರಂದ್ರ ಸಾಮೂಹಿಕ ದನಶೆಡ್ ಇರ್ತ, ಮತ್ತೆ ಕುರಿ ಶೆಡ್ ಇರ್ತ, ಆಡಿನ ಶೆಡ್ ಇರ್ತ. ಈಗಾಗಲೇ ಹೇಳಿದ್ದೆ ಮೂರ್ನಾಲ್ಕು ಭೇಟಿ ಕೊಟ್ಟ ಅಂತ ಹೋದ ಅಡಿಕ್ನೊಳಗೆ ನಿಮಗಾಗ್ಲೇ ಮೊದಲು ಹೇಳಿದ್ದೆ, ಯಾರಾದ್ರೂ ವಿಸಿಟ್ ಮಾಡಿದ್ರೆ ಮಾಡಿರ್ಬೋದು. ಹೋಗಿ ನೀವು ಸಂಘದವ್ರು ಲೋನ್ ತಗೊಂಡಿರ್ತೀರಲ್ಲ, ಈ ಕುರಿ ಶೆಡ್ ಮ್ಯಾಲ ತಗೊಂಡಿರ್ಬೋದು, ಹೈನುಗಾರಿಕೆ ಮ್ಯಾಲ ತಗೊಂಡಿರ್ಬೋದು ಅಂತ ಏನಾದ್ರು ತಗೊಂಡಾಗ ಅಲ್ಲೇ ನಿಮ್ಮ ಜಾಗ ಇರಂಗಿಲ್ಲ, ಅಲ್ಲೇ ನೀವು ಆ ಶೆಡ್ ಮೇಲೆ ನೀವು ಅದನ್ನ ಇದನ್ನ ಮಾಡಿ ಅದಕ್ಕ ಒಂದ್ ವರ್ಷಕ್ಕಿಂತ ಪಂಚಾಯತಿಗೆ ಅದು ಟ್ಯಾಕ್ಸ್ ಅಂತ ಹೇಳಿ ಇದನ್ನ ಕೊಡ್ಬೇಕಾಗುತ್ತೆ. ಒಂದ್ ವರ್ಷ ತನಕ ಫ್ರೀ ಇತ್ತು ಅಂತ ಹೋದ್ ಸಲ ಹೇಳಿದ್ರು. ಅಂತ ಸಾಮಾಜಿಕ ಜನಸೇವೆಗಳನ್ನು ಮಾಡ್ಕೊಟ್ರಂದ್ರ ಪಂಚಾಯತಿ ಜಾಗ ಇತ್ತು ಅಂದ್ರೆ ಅಂತ ಸಾಮಾಜಿಕ ಜನಸೇವೆಗಳನ್ನು ಸ್ವಸಹಾಯ ಸಂಘದವ್ರು ಮಾಡ್ಕೊಡ್ಬೋದು. ಕುರಿ ಶೆಡ್ ಮಾಡ್ಕೊಡ್ಬೋದು, ಆಡಿನ ಶೆಡ್ ಮಾಡ್ಕೊಡ್ಬೋದು. ಇಂಥವು ಅವ್ರು ಲೋನ್ ತಗೊಂಡಿರ್ತಾರಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ. ಅವ್ರ ಅಲ್ಲೇ ಒಂದ ಕಡೆ ಈಗ ಸಣ್ಣ ಗ್ರಾಮಗಳಲ್ಲಿ ಐತೆ, ಈ ಮೂರ್ನಾಲ್ಕು ಆ ಸಂಘದವರು ಮಾಡ್ತಾರೆ. ಅದು ಬಂದಂತ ಲಾಭದಲ್ಲಿ ಬಂದಂತ ಲಾಭದಲ್ಲಿ ಒಂದ್ ವರ್ಷ ಬಂದ ಲಾಭದಾಗ ಅವ್ರು ಏನು ಹತ್ತು ಪರ್ಸೆಂಟ್ ಪಂಚಾಯತಿಗೆ ಟ್ಯಾಕ್ಸ್ ಅಂತ ಒಂದ್ ವರ್ಷ ಇರುತ್ತೆ. ಈಗ ಅವ್ರಿಗೆ ಲಾಭ ಇರುತ್ತೆ, ಅದ್ರ ಮ್ಯಾಗ ಲಾಭದ ಇದ್ರ ಮ್ಯಾಗ ಹತ್ತು ಪರ್ಸೆಂಟ್ ಪಂಚಾಯತಿ ಕೊಡ್ಬೇಕು. ಅಂತ ಏನಾರ ಇದ್ರೆ ನೀವು ಮಾಡ್ಕೊಡ್ಬೋದು ಅಂತ ಪಂಚಾಯತಿ ಅಂತ ಕೆಲಸ ಮತ್ತೆ ಹದಿನೈದನೇ ಹಣಕಾಸು ಆಯೋಗದಾಗ ಪಂಚಾಯತಿಗೆ ಎಂಬತ್ತೈದು ಪರ್ಸೆಂಟ್ ಗ್ರಾಮ ಪಂಚಾಯತಿ ಬಂದಿರ್ತೈತಿ, ಹತ್ತು ಪರ್ಸೆಂಟ್ ತಾಲೂಕ್ ಪಂಚಾಯತಿ, ಐದು ಪರ್ಸೆಂಟ್ ಜಿಲ್ಲಾ ಪಂಚಾಯತಿ. ಒಟ್ಟು ಸರ್ಕಾರದೊಳಗ ಮೂರು ಪರ್ಸೆಂಟ್ ಹದಿನೈದನೇ ಹಣಕಾಸು ಆಯೋಗದಾಗ ಬಜೆಟ್ನೊಳಗ ಇಟ್ಟಿರ್ತಾರೆ. ಅದ್ರೊಳಗ ಡಿವೈಡ್ ಆಗಿ ಬರುತ್ತೆ. ಎಂಬತ್ತೈದು ಪರ್ಸೆಂಟ್ ಒಳಗ ಪಂಚಾಯತಿ ಬಂದಿತ್ತು, ಅದ್ರೊಳಗ ಅರವತ್ತು ಪರ್ಸೆಂಟ್ ಕುಡಿ ನೀರು ಮತ್ತು ನೈರ್ಮಲ್ಯೀಕರಣಕ್ಕ, ಇನ್ನು ನಲವತ್ತು ಪರ್ಸೆಂಟ್ ಅನಿರ್ಬಂಧಿತ, ಅಲ್ಲಿ ಏನಾದ್ರೂ ಕೆಲಸ ಮಾಡ್ಕೋಬಹುದು. ಇದು ನಿರ್ಬಂಧ ಅರವತ್ತು ಪರ್ಸೆಂಟ್. ನಿರ್ಬಂಧ ಅಂದ್ರೆ ಕುಡಿ ನೀರು ಮತ್ತು ನೈರ್ಮಲ್ಯೀಕರಣ ಬಿಟ್ಟು ಬಳಸಕ್ಕೆ ಬರಂಗಿಲ್ಲ ಯಾರ್ಯಾರು. ಆ ಎಂಬತ್ತೈದು ಪರ್ಸೆಂಟ್ ಅರವತ್ತು ಪರ್ಸೆಂಟ್, ಇನ್ನು ನಲವತ್ತು ಪರ್ಸೆಂಟ್ ಅದು ವಿದ್ಯುತ್ ಇವನ್ನ ಲೈಟಿಂಗ್ ಲೈಟ್ಗಳನ್ನು ತಗೋಬೋದು, ವಿದ್ಯುತ್ ಬಿಲ್ ಕಟ್ಬೋದು, ಏನಾದರೂ ಅವಶ್ಯ ಕೆಲಸಕ್ಕೆ ಕೆಲಸ ಮಾಡ್ಕೋಬೋದು ನಲವತ್ತು ಪರ್ಸೆಂಟ್. ಇಷ್ಟು ಹದಿನೈದನೇ ಹಣಕಾಸು ಆಯೋಗದಾಗ ಆ ಅನುದಾನ ಇತ್ತು. ಅಲ್ಲೇ ಸಿಬ್ಬಂದಿ ಪಗಾರ ಇರುತ್ತೆ. ಸಿಬ್ಬಂದಿ ಅಂದ್ರೆ ಟೈಮ್ ಸಿಬ್ಬಂದಿ ಹೇಳುವ ಅವ್ರ ಟೈಮ್ ಇರಬಾರ್ದು ಅಂತ ಸಿಬ್ಬಂದಿಗೆ ಕೂಲಿ ನೀರು ಮತ್ತು ನೈರ್ಮಲ್ಯೀಕರಣ ಸಿಬ್ಬಂದಿಗೆ ಪೇಮೆಂಟ್ ಇರುತ್ತೆ, ಅದನ್ನು ಮಾಡ್ಕೋಬಹುದು. ಇಲ್ಲಿಯವರೆಗೆ ನಮ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
ಬಿಡು
ಮಾಡ್ರಿ. ಮಾಡ್ರಿ. ಇಲ್ಲೇ ಮಾಡ್ರಿ.
ಅವ್ರು ಮಾಡ್ಕೋತಾರ,
ನಮ್ಮ ಹೆಸರು
ಅವ್ರು ಮತ್ತೆ ಚರ್ಚೆ ಅಂತ ಮಾಡ್ತಾರೆ.
ಮಾಡ್ಕೊತಿದ್ರೆ ನೀವು ಮಾಡ್ಕೊತೀರಿ.
ಸಭೆಗೆ ಹಾಜರಾದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ಸರ್ವಮಾನ್ಯ ಸದಸ್ಯರಿಗೆ ಮತ್ತು ಮಹಿಳಾ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಮಹಿಳೆಯರಿಗೆ, ಸೋಷಿಯಲ್ ಆಡಳಿತ ವರ್ಕ್ ಮತ್ತು ಎನ್ ಆರ್ ಎಲ್ ಎಂ ಅಧಿಕಾರಿಗಳಿಗೆ ಎಲ್ಲರಿಗೂ ಇವತ್ತಿನ ಸಭೆಗೆ ಆಗಮಿಸಿ ಸಭೆಗೆ ವಂದನೆಗಳನ್ನು ಅರ್ಪಿಸುತ್ತಾ ಇವತ್ತಿನ ನಮ್ಮ ಸಭೆ ಮುಕ್ತಾಯ ಮಾಡ್ತೀವಿ. ಮುಂದಿನ ಹಂತ ಸಭೆಯನ್ನ ನಮ್ಮ ದುರ್ಗದವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರ ಮುಂದಿನ ನೀವು ಮಾಡ್ಕೊತಾರೆ.
ಯಾವಾಗ ಯಾವಾಗ
ರಸ್ತೆ.
ಅದು ಗಂಡ ಮುಂದೆ ಹೋಗಂಗ ಹೆಂಗ್ ಮಾಡ್ಬೇಕು?
ಕಾಲಂ ನಿಲ್ತಾವಲ್ರಿ.
ಇಲ್ಲಿ ಇಲ್ಲಿ ಅದು
ಹಾ.
ಅದೆಲ್ಲ ನೀರಿಗೆ ಅಲ್ಲೇ ಹೆಂಗ್ ಆಗ್ತದ?
ಓ, ಅಲ್ಲಿ ಮ್ಯಾಲೆ ಮಳಿ ನೀರು ಬಂದು
ಮಳೆ ನೀರ್ ಯಾಕ್ರಿ? ಮ- ದಿನ ಡೈಲಿ ನೀರ್ ಹರಿಸ್ತಾರೆ ಮ್ಯಾಗಿಂದ ಎಲ್ಲಾರು ಬಂದ್ ನೀರ್ ಅಲ್ಲಿ ನಿಂದ್ರಾಕತ್ತ ನಮ್ಮ ಮನೆ ಹಾಳಾಗ್ತದ. ನೀರ್ ಏನ್ ಮಾಡ್ಬೇಕು?
ಅದು ರೋಡ್ ಮಾಡ್ತೀವಿ ಅಂತ ರೋಡ್ ಹಾಕೊಂಡು ಮಾಡಕ್ಕೆ ಬರೋಲ್ಲ.
ಆದ್ರ ನಮ್ ನೀರ ಹೋಗೋ ಮಾಡ್ಕೊಂಡು ರೋಡ್ ಬ್ಯಾಡ ನಮ್ಗ. ನಮ್ಮ ಮನಿ ಮುಂದ್ ರೋಡ್ ಐತಿ ಸರ್, ಅದ ನೀರ್ ಹೋಗೋ ಮಾಡ್ರಿ.
ಅಲ್ರಿ, ನಿಮ್ಮ ಮಂದಿನ ತಕರಾರು ಕೊಡ್ತಾರ, ಏನ್ ಮಾಡೋದು?
ಅಲ್ಲಿ ಒಟ್ಟ ನೀರ್ ಎಲ್ಲ ಅಲ್ಲೇ ಹಿಂಗ್ ಆಗ್ತದೆ ಸರ್ ಅದು.
ನಾವು ಈಗೂ ಮಾಡಕ್ಕೆ ಇದ್ದೀವಿ.
ಅದ ಒಟ್ಟ ನೀರ್ ಹರಿದು ಹೋಗಂಗ್ ಮಾಡಿ ಮುಂದ ನಮ್ಗ ನಮ್ಗ ರೋಡಿನ ಅವಶ್ಯಕತೆ ಇಲ್ರಿ ಅಲ್ಲಿ.
ಅಲ್ಲ, ನೀರ್ ಮಾಡ್ಬೇಕು ಅದು.
ಇಲ್ಲ ಹರಿದು ಹೊಂಟಿಲ್ರಿ, ಅದು ಅಲ್ಲೇ ಐತಿ ನಮ್ಮ ಮನಿ ಹಿಂದೆ ಐತೆ
ಏನ್ ಏನ್ ಮಾಡಕ್ ಹೋದ್ರು
ಪೈಪ್
ನಿಮ್ಮ ಮಂದಿನ ತಕರಾರು ಕೊಡ್ತಾರೆ, ಏನ್ ಮಾಡೋದು?
ಹೆಂಗ್ರಿ?
ನಿಮ್ಮ ಮಂದಿನ ತಕರಾರು ಕೊಡ್ತಾರೆ, ಏನ್ ಮಾಡೋದು?
ಆ ಕೊಡ್ರಿ, ನೀರ್ ಹೋಗಾಕ ಹರಿ ಕೊಡ್ರಿ ನಮ್ಗ್ ಸಾಕ್ ಮಾಡಿ, ನಮ್ ರೋಡ್ ಬ್ಯಾಡ್ರಿ ಅಲ್ಲಿ.
ಏನ್ ಮಾಡಕ್ ಹೋದ್ರು ತಕರಾರು. ನಾವು ರೋಡ್ ಅಂದ್ರೆ ರೋಡ್
ಸಿಮೆಂಟ್ ಹಾಕೊಡ್ರಿ ನಮ್ಗೆ, ನೀರ್ ಹೋಗಂಗ್ರಿ.
ಅದ ಯಾಕಂದ್ರೆ ಸಿಮೆಂಟ್ಗೆ ರೊಕ್ಕ ಇಟ್ಕೊಂಡಿವಿ.
ಜೆ ಸಿ ಬಿ ನಾಲ್ಕು ಸರಿ ಬಂದ್ ಮಾಡಿ ಹೋದ್ರು.
ಅದ ನಮಗೆ ನಮ್ಮ ಮನಿ ತ್ರಾಸ ಐತಿ ನೋಡ್ರಿ, ಹೆಂಗ್ ಮಾಡ್ಬೇಕು ಸರ್?
ನಿಮ್ದು ಮುಂದೆ ಐತಲ್ರಿ.
ನಮ್ದ್ ಯಾಕೆ ಮುಂದೆ ಐತಿ ಸರ್? ನಮ್ಗೆ ಎಂದು ಹಿಂದಿನ ಕೋಲಿ ಐತಲ್ರಿ, ನಮ್ದ್ ಯಾಕೆ ಮುಂದೆ ಐತಿ ಸರ್? ನಮ್ದು ಇನ್ನೊಂದ್ ಕೋಲಿ ಐತಲ್ರಿ, ಹಂಗೆ ಹೆಂಗ್ರಿ ಸರ್?
ನೀವು ನಿಂತ್ರಿ, ನೀವು ನೀವು ನಿಂತಾಗನ ಜೆ ಸಿ ಬಿ ತರಿಸಿದ್ವಿ.
ನೀವು ನಿಂತ್ರಿ, ನೀವು ಹೋದ್ರಿ, ಎಲ್ಲ ಮಾಡಿದ್ರಿ.
ಏನ್ ಅಬ್ಜೆಕ್ಷನ್ ಆತ್? ನೀವು ಅಲ್ಲಿ ಸ್ವಚ್ಛನೂ ಮಾಡಿಸಿದ್ವಿ, ಎಲ್ಲಾ ಮಾಡಿದ್ವಿ ಅಲ್ಲಿ.
ಅದ ಆಯ್ತ್ರಿ. ಈಗ ಅದ ರೀ, ಈಗ ಹಂಗ್ ಹಾಡಿ ಬಿಟ್ರಿ ಅಲ್ರಿ, ಈಗ ತಿರಾಟ ನೀರ್ ಇದು ಆಗ್ತತ್ರಿ ಅದ ರೋಡ್ ಮಾಡಿ.
ಅಲ್ಲಿ ಮುಂದ ಮನಿ ಕಟ್ಟಾಕತ್ರ ಒಬ್ಬರು ತಕರಾರು ಅರ್ಜಿ ಕೊಟ್ಟಿದ್ರು.
ಅದ ನಮಗ್ ಕಾಂಕ್ರೀಟ್ ಹಾಕಿ ಕೊಡ್ ಒಟ್ಟಾರಿ.
ಈಗ ನಾವು ಹಾಕಾಕ್ ರೆಡಿ ಇದೀವಿ, ನೀವು ಅದನ್ನ ಮಾಡಿಸ್ತೀರ?
ಕಾಂಕ್ರೀಟ್ ಹಾಕ್ರಿ ಸರ್, ಹಂಗ ಹಂಗ ನೀರ್ ಹೋಗಂಗ್ ಹರಿದ್ ಮುಂದ್ರಿ. ಅದ್ ಒಟ್ಟ ಈಗ ನಮ್ಮ ಮನಿಯಿಂದ ಈಗ ಆಗ್ತದ್ರಿ, ನೀರ್ ಎಲ್ಲಿ ಮುಂದ್ ಹೋಗಾಕತ್ರಿ.
ಚಲೋ ಜಗಳ ನೋಡ್ರಿ
ಜಗಳ ಅದ್ರಾಗ ಏನ್ರಿ?
ನಾವು ಎಲ್ಲಾ ತರ
ಈಗ ಅನುದಾನ ಕೊಡೋದು
ಜಗಳ ಅಂತಂದ್ರ ಏನೈತ್ರಿ?
ರೆಡಿ
ಈಗ ನಮ್ಮ ಮನಿ ಹಾಳಾಗತ್ತಂದ್ರ ನಾವ್ ಜಗಳ ಆಡ್ಲೇಬೇಕಲ್ರಿ.
ಅನುದಾನದ ಕೊರತೆ ಅಂತೂ ಇಲ್ಲ ನಮಗೆ, ಅನುದಾನ ಕೂಡ ಐತಿ.
ಹೋಗಿ ಜೆ ಸಿ ಬಿ ಹೋಗಿ ಮಾಡಿಸ್ತಾರೆ.
ಏ ಜೆಸಿಬಿ ನಮ್ಗ್ ರೋಡ್ ಬ್ಯಾಡ್ರಿ, ನಮ್ಗ್ ನೀರ್ ಮುಂದ್ ಹೋಗಂಗ್ ಮಾಡ್ಕೊಡ್ರಿ ಒಟ್ಟಾರಿ. ಈಗ ರೋಡ್ ಅದನ್ನ ಜೆಸಿಬಿ ಹಾಕಿಸ್ ಬಿಟ್ರಿ ಅದನ್ನ ಈಗ ಅದನ್ನ ಹಾಕಿಸ್ ಬಿಟ್ರಿ, ಅದಕ್ಕ ಸಿಮೆಂಟ್ ಹಾಕ್ಬಿಟ್ರಿ ಮುಂದ್ ಹೋಗತ್ರಿ.
ಸಿಮೆಂಟ್ ಹಾಕಾಕ ಕೊಡೋಲ್ಲ, ಯಾಕಂದ್ರೆ ನೀವು ಹಾಕಿ ನಾವು ಹಾಕಕ್ ತಯಾರಿದ್ದೀವಿ, ಅನುದಾನನೂ ಐತಿ.
ನಮ್ಮ ಮನಿ ಮುಂದ ನೋಡ್ರಿ ಹಂಗಾದ್ರೆ. ಮತ್ತೆ ಇಲ್ಲೇ ಪಂಚಾಯತಿಗೆ ಹೋಗ್ಬೇಕ್ರಿ.
ನಮ್ ಕಡೆ ಅನುದಾನನೂ ಐತಿ, ಇಲ್ಲ ಅಂತಿಲ್ಲ.
ನಮ್ ಆಯ್ತು ಸರ್, ನೀವು ಅನ್ನಾಕ ಇದು ಮನಿ ಇಲ್ಲ ಅಂತಂದ್ರೆ ನಮ್ಮ ಮನಿ ಇಲ್ಲಾಕನ ನಾವ್ ಮಾತಾಡ್ತೀವಿ.
ಅಲ್ಲಿ
ನಮ್ಗ ಒಟ್ಟ ನೀರ್ ಮುಂದ್ ಮಟ್ಟ ನಮ್ಗ್ ರೋಡ್ ಬ್ಯಾಡ್ರಿ ಅಲ್ಲಿ. ರೋಡ್ ಯಾರ್ ಬೇಕಾದ್ರ ಮಾಡ್ಕೊಳ್ಬೇಕ್ರಿ. ನಮ್ಗ್ ಮುಂದಿನ
ಅಲ್ರಿ, ಮುಂದೆ ನೀವು ನೀರ್ ಕಟ್ಟಕ ಒಬ್ಬರು ಅರ್ಜಿ ಕೊಟ್ಟಿಲ್ಲ.
ಪಂಚಾಯತ್ ಅರ್ಜಿ ಕೊಟ್ಟಿವಲ್ರಿ, ಬೇಕಂತ ಹೇಳಿ ಅವಾಗ ನೀರ್ ಬಂದ್ ನಿಂತಂತ ಹೇಳಿ ಎಷ್ಟು ನೀರ್ ನೀವ್ ಸುಮ್ನೆ ಐತ್ರಲ್ಲ, ನೀವ್ ಏನ್ ಮಾಡಲಿಲ್ಲ ನೀವು ಸುಮ್ಮನೆ ಈ ಜೆಸಿಬಿ ತರ್ಸಿ ಹಾಕಿದ್ರಲ್ರಿ. ಗಾಡಿ ಜಗ್ಗ ಬಿಟ್ರೆ ನೀರ ಮತ್ತೆ ಅಲ್ಲೇ ಅಲ್ಲೇ ನಿಂತ್ಕೊಳ್ತದೆ. ಅದ್ರಾಗ ಏನ್ ಮಾಡ್ರಿ?
ಹಾಕಕ್ ಚಾಲೂ ಮಾಡ್ತೀವಿ. ತಕರಾರು ಬಂದ್ರೆ ನಿಮ್ಗೆ ಕರಿತೀವಿ, ನೀವು ಮಾತಾಡೋದು.
ಆದ್ರೆ ನೀವು ಪಂಚಾಯತಿ ಅಂತ ಅಲ್ಲ, ಅವ್ರು ಅವ್ರು ನೀವು ಮಾಡಿದ್ರೆ ಯಾರು ತಕರಾರು ಏನ್ ಮಾಡ್ತಾರೆ?
ನೀವು ಕೆಲಸ ಮಾಡ್ರಿ.
ನೀವು ಅದನ್ನ ಹೇಳಾಕತ್ತೀರಿ ಪದೇ
ಹಾ, ನಿಮ್ಮ ಗಾಡಿ ನೀರ್ ಬರ್ತಾರೆ ಕೆಲಸ ಕೊಡ್ತಾರೆ, ಆ ಹೂವ ಕಟ್ಟಿ ಎಲ್ಲ ಕಿತ್ಬಿಡಿ ನೀವು.
ಎಲ್ಲ ಕಿತ್ತ ಅವಾಗ ಕಿತ್ತು ಹೋಗ್ಬೇಡ್ರಿ. ಒಂದ್ ಒಂದ್ ಎರಡು ವರ್ಷಕ್ಕೆ ಮತ್ತೆ ಕಿತ್ತು ಹೋಗ್ತಾನ. ನೀವ ನಾವು ನಿಮ್ಗೆ ಹಿಂದೆ ಹೋಗಿಲ್ಲ.
ಗಾಡಿ ನೀರ್ ಬರ್ತಾರೆ ಕೊಡ್ತಾರೆ.
ಎಲ್ಲ ಕಟ್ಟಾಕಂದ್ರ ಸಿಮೆಂಟ್ ಹಾಕಿ ನಮ್ಗೆ ನೀರ್ ಒಟ್ಟ ಹಾಕ್ಲಾರ ಮಾಡ್ಕೊಡ್ರಿ.
ಸಿಮೆಂಟ್ ಹಾಕಂಗಿಲ್ಲ ನಾವು. ಸಿಮೆಂಟ್ ಹಾಕಂಗಿಲ್ಲ.
ನಮ್ಗೇನ್ ತಕರಾರು ಇಲ್ಲ. ಒಟ್ಟ ನೀರ್ ಮುಂದಕ್ಕ ಎಲ್ಲ ಮ್ಯಾಗಿನ ನೀರ್ ಬರ್ಬೇಕು.
ನಿಮ್ ಗಾಡಿ ಎಲ್ಲ ಕೆಲಸ ಕೊಡ್ತಾರೆ. ಏನ ಹಾಡ ಹಾಡ ಏ ತಮ್ಮ ಹಾಡ
ಹಾ.
ಹಸ್ತವ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की।